ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಅದ್ರ ಬಗ್ಗೆ ಹೇಳೋದಾದ್ರೆ ಏನು?
ಈಗಾಗಲೇ ಸಾಕಷ್ಟು ಭೂಕುಸಿತಗಳಿರ್ಬೋದು, ಗುಡ್ಡ ಕುಸಿದಿರ್ತಕ್ಕಂಥದ್ದು ಶಿರಾಡಿ ಘಾಟದಲ್ಲೂ ಕೂಡ ನಾವು ನೋಡ್ತಾ ಇದ್ದೇವೆ ನಮ್ಮ ರಾಜ್ಯದಲ್ಲೂ. ಅದರಲ್ಲೂ ವಯನಾಡಿನಲ್ಲಿ ಆಗಿರ್ತಕ್ಕಂಥ ಘಟನೆ ನಿಜಕ್ಕೂ ಕೂಡ ಬಹಳ ಅತ್ಯಂತ ದುರಂತ. ಈಗಾಗಲೇ ಏನು ಕಾರ್ಯಾಚರಣೆ ಮುಂದುವರೆದಿದೆ. ಬಹುಶಃ ಮುನ್ನೂರಕ್ಕೂ ಹೆಚ್ಚು ಈಗಾಗಲೇ ಜನ ಮೃತಪಟ್ಟಿರ್ತಕ್ಕಂಥದ್ದು ನಮ್ಗೆ ಈಗಾಗಲೇ ವರದಿ ಬಂದಿದೆ. ಎಲ್ಲ ಕುಟುಂಬಕ್ಕೂ ಕೂಡ ಭಗವಂತ ಆ ನೋವನ್ನ ಭರಿಸ್ತಕ್ಕಂಥ ಒಂದು ಶಕ್ತಿಯನ್ನ ಕೊಡ್ಲಿ ಅಂತಕ್ಕಂಥದ್ದನ್ನ ಅಷ್ಟೇ ಈ ಸಂದರ್ಭದಲ್ಲಿ ತಾಯಿ ಹತ್ರ ನಾವು ಪ್ರಾರ್ಥನೆ ಸಲ್ಲಿಸ್ಬೋದು. ಅದರಲ್ಲೂ ನಿನ್ನೆ ಕೆ ಆರ್ ಪೇಟೆ ಮೂಲದಲ್ಲಿ ಇರುವಂತ ಗ್ರಾಮದಲ್ಲಿ ಏನು ಐದು ಆರು ಜನ ಕುಟುಂಬಸ್ಥರು, ಒಂದೇ ಕುಟುಂಬಸ್ಥರು ಆರನೇ ತಾರೀಕು ಗೃಹಪ್ರವೇಶ ಮಾಡಬೇಕಾಗಿತ್ತು ಅಂತ ಕೇಳಿದೆ ವಯನಾಡಿನಲ್ಲೇನೆ. ನಲವತ್ತು ವರ್ಷದ ಹಿಂದೆ ಹೋಗಿ ಅವರ ವಹಿವಾಟುಗಳನ್ನ, ಅವರೇನು ಅವರ ಒಂದು ಕುಟುಂಬದ ನಿರ್ವಹಣೆಯನ್ನ ವಯನಾಡಿನಲ್ಲಿ ಮಾಡ್ತಾ ಇದ್ರು. ಅವರು ಕೂಡ ಇವತ್ತು ಒಬ್ರು ಅಜ್ಜಿ ಐವತ್ತೈದು ವರ್ಷದ ಲೀಲಮ್ನವರು, ಜೊತೆಯಲ್ಲಿ ಎರಡೂವರೆ ವರ್ಷದ ಬಾಲಕ ನೀ I think ಒಬ್ರು ಅವರ ಸಾರಿ ಮರ್ತೆ, ಅವರು ಕೂಡ ಇವತ್ತು ಸಾವನ್ನಪ್ಪಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಬಹಳ ಮನಸ್ಸಿಗೆ ತುಂಬಾ ದುಃಖ ತಂದ್ಕೊಟ್ಟಿದೆ. ಅವರ ಆತ್ಮಕ್ಕೂ ಕೂಡ ಶಾಂತಿ ಸಿಕ್ಲಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೇಳ್ಕೊಳ್ಬೋದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.